Hi friends, welcome back to the channel Manjushri General and Kitchen. I hopes ಎಲ್ಲರೂ ಆರಾಮದೀರಿ ಅನ್ಕೊಳಕತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಮುಂಜಾನೆ ವ್ಲಾಗ್ ಶುರು ಮಾಡತ್ತೀನಿ. ಆಫ್ಟರ್ ಲಾಂಗ್ ಟೈಮ್ ಬ್ರೇಕ್ ತೊಗೊಂಡಿದ್ದೆ. ಸೊ ವಿಡಿಯೋ ಮಾಡಿದ್ರೆ ಎಡಿಟ್ ಮಾಡಬೇಕಲ್ಲ, ಹಾಗಾಗಿ ಫೋನ್ ಸ್ವಲ್ಪ ಅವಾಯ್ಡ್ ಮಾಡತ್ತಿದ್ದೆ ನಾನು. ಮತ್ತು ಸ್ವಲ್ಪ health issues ಎರಡು ಕಾರಣದಿಂದ ನಾನು ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ. ಸೊ ಹಾಗಾಗಿ ಏನು ಪದೇ ಪದೇ ಅದು ಶೇರ್ ಮಾಡ್ಕೊತ ಹೋಗೋದಂತೇಳಿ ಏನೂ ಶೇರ್ ಮಾಡೋಕ್ಕೆ ಹೋಗಲಿಲ್ಲ ನಿಮ್ಮ ಜೊತೆಗೆ. ನಾನು ಇವತ್ತು ಸಿಗಾಕತ್ತೀನಿ. ಇವತ್ತಿನ ರುಟೀನ್ ನೋಡೋಣಂತ, ಹೆಂಗೆ ಹೋಗ್ತೈತಿ ಏನು ಅಂತ ಅಂತ ನನಗೂ ಗೊತ್ತಿಲ್ಲ. ಎಷ್ಟಾಗುತ್ತೋ ಅಷ್ಟು ವ್ಲಾಗ್ ತೊಗೊಂಡು ಹೋಗ್ತೀನಿ. ಸೊ ಬರ್ರಿ ವಿಡಿಯೋನ ಶುರು ಮಾಡೋಣಂತ. ಶುರು ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಎಂಡ್ವರೆಗೂ ನೋಡಿ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಈಗ ಬಿಸಿಲು ಒಂಬತ್ತು ಗಂಟೆ ಆಗೈತಿ ನೋಡ್ರಿ. ಇಲ್ಲಿ ಸ್ನಾನ ಮಾಡಿ ಬಂದ್ರೂ ಈ ಥರ ಸೆಕೆ ಐತಿ. ನಿಮ್ಮ ಕಡೆ ಹೆಂಗೈತೆ ಅಂತ ಕಮೆಂಟ್ ಸೆಕ್ಷನ್.
ಎಂಡ್ವರೆಗೂ ನೋಡಿರಿ. ಇದೊಂದು ಶಾರ್ಟ್ ವಿಡಿಯೋ ಐತಿ. ಆಮೇಲೆ ನಿಮ್ಗೆ ಕೆಲವೊಂದು ವಿಷಯಗಳನ್ನು ಶೇರ್ ಮಾಡ್ತೀನಿ. ಆಲ್ರೆಡಿ ತಮ್ನೈಲ್ ಟೈಟಲ್ ನೋಡಿ ನಿಮ್ಗೆ ಸ್ವಲ್ಪ ಗೊತ್ತಾಗಿರ್ತೈತಿ. ಇವತ್ತು ನಾನು ರಾಗಿ ರೊಟ್ಟಿ ಮತ್ತು ಟೊಮೆಟೊ ಗೊಜ್ಜು ಮಾಡಿದ್ದೆ. ರಾಗಿ ರೊಟ್ಟಿ ಮಾಡ್ಲಾರ ಭಾಳ ದಿನವೂ ಆಗಿತ್ತು. ಸೊ ಹಂಗಾಗಿ ರೊಟ್ಟಿ ಮಾಡೋದಂದ್ರೆ ನನಗೆ ಮೊದ್ಲು ಆಗೋದಿಲ್ಲ, ಅಂಥದ್ರಾಗ ಈ ಬಿಸಿಲು ಜಾಸ್ತಿ, ಭಾಳ ಬಾಯಿಯೆಲ್ಲ ಕೆಟ್ಟಂಗಾಗಿತ್ತು, ಜ್ವರ ಎಲ್ಲ ಬಂದು. ಹಾಗಾಗಿ ಸ್ವಲ್ಪ ಟೊಮೆಟೊ ಗೊಜ್ಜು ಮತ್ತು ಸ್ವಲ್ಪ ಹಸ್ಬೆಂಡ್ ಬೇಳೆ ಕುದ್ಸಂದ್ರೆ ಹಾಗಾಗಿ ನಾನು ರಾಗಿ ರೊಟ್ಟಿ ಬೇಳೆ ಕುದ್ಸೀನಿ, ಟೊಮೆಟೊ ಗೊಜ್ಜು ರೈಸ್ ಇಷ್ಟು ಮಾಡೀನಿ. ಊಟಕ್ಕೂ ಆಯ್ತು ಅಂತೇಳಿ. ರಾಗಿ ರೊಟ್ಟಿ ಭಾಳ ಮಸ್ತ್ ಆಗ್ತಾವು. ಯಾರಿಗೆಲ್ಲ ಇಷ್ಟ ಆಗ್ತೈತೆ ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ರಾಗಿ ಮುದ್ದೆ ಉಳ್ದಿತ್ತಂದ್ರೂ ರಾಗಿ ರೊಟ್ಟಿ ಆರಾಮಾಗಿ ಮಾಡ್ಕೋಬೋದು. ನನಗೆ ಕೇಳಿದರು ಶೋಭಾ ಅಕ್ಕ ಯಾವ ರೀತಿ ಮಾಡೋದು ತೋರಿಸ್ರಿ ಅಂತ, ತೋರ್ಸೋಕ್ಕೆ ಆಗಿಲ್ಲ. ನಾನು ಯಾವಾಗ್ಲೂ ರಾಗಿ ಮುದ್ದೆ ಮಾಡಿದಾಗ ಉಳೀತಂದ್ರೆ ಖಂಡಿತ ಮಾಡಿ ತೋರಿಸ್ತೀನಿ ನಿಮ್ಗೆ, ಯಾವ ರೀತಿ ಯಾವ ರೀತಿ ಉಳಿದಿರೋ ಮುದ್ದೆಯಿಂದ ರಾಗಿ ರೊಟ್ಟಿ ಮಾಡ್ಬೋದು ಅಂಥೇಳಿ. ಎಷ್ಟು ಚಂದ ಉಬ್ಬಿ ಬರಾಕತ್ತೈತೆ ಅಂತ ನೋಡಿರಿ. ಸೊ ಈಗ ಒಂದು ಸ್ವಲ್ಪ ಬಿಸಿಲಂತೂ ಹೇಳಂಗಿಲ್ಲ, ಬಿಸಿ ಗಾಳಿನೂ ಅಷ್ಟು ಬಡಿಯಾತೈತಿ. ತಂಪಾಗಿರೋದು ಎಷ್ಟೇ ನಾವು ತಿಂದೀವಂದ್ರೂ ಆರೋಗ್ಯ ಹಾಳಾಗ್ತ ಆಗ್ಲಕತ್ತದ. ನಾವು ಎಷ್ಟೇ ಮೇಂಟೈನ್ ಮಾಡಿದರೂ ಅಷ್ಟೇ ಕೆಲವೊಂದು ತಡೆಯೋಕ್ಕೆ ಆಗೋದಿಲ್ಲ ನೋಡಿರಿ. ಪ್ರ ಅದೆಲ್ಲ ಪ್ರಕೃತಿ ನಿಯಮ ಅಂತಲೇ ಹೇಳ್ಬೋದು. ಸೊ ಅದಾದ್ಮ್ಯಾಗ ನಾನು ಒಂದು ಸ್ವಲ್ಪ ಟ್ಯಾಬ್ಲೆಟ್ಸ್ ತೊಗೊಂಡಿದ್ದೆ, ಹಶ್ವಾಗಿತ್ತು. ಹಂಗಾಗಿ ಮಿಲೆಟ್ಸ್ದು ಒಂದು ಬಿಸ್ಕೆಟ್ಸ್ ತೊಗೊಂಡು ಬಂದಿದ್ದೆ ನಾನೇ ಹೋಗಿ ಹೊರಗಡೆ ಸೂಪರ್ ಮಾರ್ಕೆಟ್ಗೆ ಹೋಗಿದ್ದೆ ಹಾಸ್ಪಿಟ್ಲಿಗೆ ಹೋದಾಗ. ಸೊ ತೊಗೊಂಡು ಬಂದು ಸ್ವಲ್ಪ ಹಾಲೊಳಗೆ ತಿಂದ್ರಾಯಿತು ಅಂತೇಳಿ ತೆಗ್ಯಾಕತ್ತೀನಿ. ಇದು ಯಾಕೆ ತೋರ್ಸಾತೀನಿ, ಇದೇನು ಪ್ರಮೋಷನ್ ವಿಡಿಯೋ ಅಲ್ಲ.
ಸೊ ಎಲ್ಲರಿಗೂ ಎಲ್ಪ್ ಆಗಲಿ ಅಂತೇಳಿ, ಅದರಲ್ಲೂ ಶುಗರ್ ಅದೆಲ್ಲ ಇದ್ದವ್ರಿಗೆ ಇದು ಭಾಳ ಎಲ್ಪ್ ಆಗ್ತೈತಿ ಮಿಲೆಟ್ಸ್ ಇರೋದ್ರಿಂದ. ಇದು ಜೋಳ ಮತ್ತು ಸಜ್ ಸಜ್ಜೆ ಆಮೇಲೆ ರಾಗಿ ಈ ಮೂರು ಬಳಸಿ ಮಾಡ್ಯಾರ. ಸೊ ಹಂಗಾಗಿ ಯಾವುದೇ ರೀತಿ ತೊಂದರೆ ಇಲ್ಲ, ತಿಂದ್ರೂ ಯಾರು ಬೇಕಾದರೂ ಆರಾಮಾಗಿ ತಿನ್ಬೋದು. ಅದಾದ್ಮ್ಯಾಗ ನಾನು ಸ್ವಲ್ಪ ಕಷಾಯ ಮಾಡಿಕೊಂಡೆ. ಕಷಾಯ ಕುಡಿದ್ರೆ ಸ್ವಲ್ಪ ರೋಗ ನಿರೋಧಕ ಶಕ್ತಿನೂ ಜಾಸ್ತಿ ಆಗ್ತೈತಲ್ಲ, ಹಂಗಾಗಿ ಕಷಾಯ ಮಾಡ್ಕೊಂಡು ಕುಡಿದ್ರೆ ಆಯ್ತು ಅಂತೇಳಿ ಸೋಸಾಕತ್ತೀನಿ. ನಾನು ಅರ್ಲಿ ಮಾರ್ನಿಂಗ್ ಡೆಟಾಕ್ಸ್ ಟೀ ಕುಡಿತಿದ್ನಲ್ಲ, ಇದು ಸೇಮ್ ಅದೇ ರೀತಿಯೇ ಬರ್ತೈತಿ. ಬಟ್ ಇದ್ರಾಗ ಸ್ವಲ್ಪ ಏನು ಮೆಣಸು, ಆಮೇಲೆ ನಾನು ಶುಂಠಿ ತುರಿದು ಫ್ರಿಜ್ಜಾಗ ಇಟ್ಟಿರ್ತೀನಿ, ಮಿಕ್ಸಿ ಮಾಡಿ ಇಟ್ಟಿರ್ತೀನಿ. ಶೋ ಸೊ ಹಸಿ ಶುಂಠಿ ಇದು ಎಲ್ಲ ಹಾಕಿ ನಾನು ಸ್ವಲ್ಪ ಅರಿಶಿನ ಹಾಕಿ ಕುದಿಸಿ ಕುಡಿಯಾಕತ್ತೀನಿ. ಬೇಕಿದ್ರೆ ಸ್ವಲ್ಪ ಅವೀಸ್ ಅಂದರೆ ಧನಿಯಾ ಕಾಳನ್ನು ಹಾಕ್ಕೋಬೋದು. ಅದು ಹಾಕಿದ್ರೆ ಕಫ ಎಲ್ಲ ಕರಗ್ತೈತೆ ಅಂತಲೇ ಹೇಳ್ಬೋದು. ಸೊ ಇದು ಡಿಟಾಕ್ಸ್ ಟೀ ತನ ಥರನೇ ಇರ್ತೈತಿ. ಸ್ವಲ್ಪ ನನಗೆ ಕಹಿ ಅನ್ಸಾಕತ್ತಿತ್ತು, ಹಾಗಾಗಿ ಒಂದು ಅರ್ಧ ಹೋಳಷ್ಟು ನಿಂಬೆ ರಸನೂ ಹಾಕ್ಕೊಳಕತ್ತೀನಿ. ನಿಮ್ಗೆ ನಡಿತೈತಂದ್ರೆ ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ಕುಡಿಬೋದು, ಬಟ್ ನಂಗೆ ಜೇನುತುಪ್ಪ ಹಾಕಲ್ಲ ನಾನು, ಹಂಗಾಗಿ ಹಾಗೆ ಕುಡಿದ್ರಾಯ್ತು ಅಂತೇಳಿ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ಕುಡಿಯಾಕತ್ತೀನಿ. ಇದು ಸಿಕ್ಕಾಪಟ್ಟೆ ಬಿಸಿಲೈತಲ್ಲ, ಹೀಟ್ ಆಗ್ತೈತೆ ಅನ್ನೋರಿಗೆ ಮೆಣಸೆಲ್ಲ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಕಡಿಮೆ ಹಾಕ್ಕೊಂಡು ಮಾಡ್ಕೊಂಡು ಕುಡಿಬೋದು. ಜ್ವರ ಎಲ್ಲ ಇದ್ದವರು ಒನ್ ಟೈಮ್ ಕುಡಿಬೋದು, ಇದು ಏನೂ ತೊಂದರೆ ಇಲ್ಲ. ಸೊ ಸ್ವಲ್ಪ ಜಾಸ್ತಿ ಹೀಟ್ ಐತಪ್ಪ ಬಾಡಿ ಅನ್ನೋರು ಅವಾಯ್ಡ್ ಮಾಡಿರಿ ಅಷ್ಟೆ. ಅದಾದ್ಮೇಲೆ ನಾವು ಇಲ್ಲಿ ಈವ್ನಿಂಗ್ ಹಾಸ್ಪಿಟ್ಲಿಗೆ ಬಂದ್ವಿ. ಯಾಕೆ ಅನ್ನೋದನ್ನು ನಾನು ಎಂಡಿಗೆ ಹೇಳ್ತೀನಿ, ಸ್ಕಿಪ್ ಮಾಡ್ಲಾರಂಗೆ ನೋಡಿರಿ. ಸೊ ನನಗೆ ಸಿಕ್ಕಾಪಟ್ಟೆ ಜ್ವರ ಬಂದಿತ್ತು, ನಿಮಗೆಲ್ಲ ಗೊತ್ತು, ಅಡ್ಮಿಟ್ ಆಗೋ ಸ್ಟೇಜ್ ಒಳಗಿತ್ತು. ಅಲ್ಲಿಂದ ಇಲ್ಲಿವರೆಗೂ ಇನ್ನೂ ಸುಧಾರಿಸಿಲ್ಲ ನಾನು ಅಂತಲೇ ಹೇಳ್ಬೋದು. ಸೊ ನನಗೆ ಡೇಟ್ ಬರೋಕ್ಕಿಂತ ಮುಂಚೆಯೇ ಜ್ವರ, ವಾಮಿಟ್ ಎಲ್ಲನೂ ಶುರುವಾಗಿಬಿಟ್ಟಿತ್ತು, ಕೆಮ್ಮು, ನೆಗಡಿ ಸೊ ಎಲ್ಲ ಶುರುವಾಗಿತ್ತು. ಹಂಗಾಗಿ ನಾನು ಟ್ರೀಟ್ಮೆಂಟ್ ಅದರದ್ದು ತೊಗೊಂಡಿದ್ದೆ. ಅದಾದ್ಮ್ಯಾಗ ನನಗೆ ಪೀರಿಯಡ್ಸ್ ಮಿಸ್ ಆಯ್ತು. ಪೀರಿಯಡ್ ನನಗೆ ಯಾವಾಗಲೂ ರೆಗ್ಯುಲರ್ ಇರೋದ್ರಿಂದ ನನಗೆ ಮಿಸ್ ಆದ ತಕ್ಷಣ ನನಗೊಂದು ಅಂದಾಜು ಇರ್ತೈತಲ್ಲ, ಸೊ ಪೀರಿಯಡ್ ಮಿಸ್ ಆದಮೇಲೆ ಚೆಕ್ ಮಾಡ್ಕೋಬೇಕು ಅಂತೇಳಿ. ಸೊ ಪೀರಿಯಡ್ ಮಿಸ್ ಆದಮೇಲೆ ಚೆಕ್ ಮಾಡಿಕೊಂಡೆ, ಅದು ಏನು ರಿಸಲ್ಟ್ ಬಂತಂತ ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ, ತೋರಿಸ್ತೀನಿ. ಅದಾದಮೇಲೆ ಸಿಕ್ಕಾಪಟ್ಟೆ ಬಾಡಿ ಹೀಟ್, ಆಮೇಲೆ ನನಗೆ ಜ್ವರ ನಿಂದಿರಲೇ ಇಲ್ಲ. ಆ ಊರಿಂದ ಎಲ್ಲ ಅಮ್ಮ ಅವರು ಬಂದಿದ್ರು ನೋಡಿರಿ, ಅವಾಗೆಲ್ಲ ನನಗೆ ಇನ್ನೂ ಸುಸ್ತಿತ್ತು ಅಂತಲೇ ಹೇಳ್ಬೋದು. ಆಮೇಲೆ ಇನ್ನೊಂದು ಏನಂದ್ರೆ, ಈ ಅಪ್ಪಾಜಿ, ತಮ್ಮ, ಹಸ್ಬೆಂಡ್ ಭಾಳ ಹೆಲ್ಪ್ ಮಾಡಿದರು ಹಾಸ್ಪಿಟ್ಲ್ ವಿಷಯದಾಗ.
ಫ್ರೆಂಡ್ಸ್, ನಿನ್ನೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಸೊ ಈಗ ಕಂಟಿನ್ಯೂ ಮಾಡತ್ತೀನಿ.
ಹಾಸ್ಪಿಟ್ಲ್ ಅಂದ ತಕ್ಷಣ ಬರೀ ನಾವು ಕರ್ಕೊಂಡು ಹೋಗೋರು ತೋರಿಸೋರು ಅಷ್ಟೇ ಸಾಲಲ್ಲ ರೀ, ಫೈನಾನ್ಷಿಯಲ್ಲಿನೂ ಭಾಳ ಹೆಲ್ಪ್ ಆಗಬೇಕಾಗಿರ್ತೈತಿ ಕೆಲವೊಂದು ಸಲ.
ಈ ಬಿಸಿಲಿಗೆ ಏನೂ ಮಾಡೋದು ಬೇಡಪ್ಪ, ವ್ಲಾಗ್ ಏನು ಬೇಡ ಅಂತ ಅನಿಸ್ತೈತಿ, ಅಷ್ಟು ಬಿಸಿಲು ಸೆಕೆ. ಸೊ ಹೇಳಂಗಿಲ್ಲ. ಈಗ ನಾನು ರಾಗಿ ಅಂಬ್ಲಿ ಮಾಡೀನಿ.
ಅದಕ್ಕೆ ಹಸ್ಬೆಂಡ್ನು ಅಷ್ಟೇ ಮತ್ತು ನನ್ನ ಅಪ್ಪಾಜಿ ತಮ್ಮನೂ ಹೆಲ್ಪ್ ಮಾಡಿದ್ರು.
ಈಗಂತೂ ನಾವು ನಾಷ್ಟ ಮರ್ತ ಬಿಟ್ಟಿವಿ ಅಂತ ಅನ್ಕೋಬೋದು ನೋಡ್ರಿ. ಒಟ್ಟು ನಾಷ್ಟನೇ ಮಾಡಿಲ್ಲ, ಏನೂ ಹೋಗೋದು ಇಲ್ಲ.
ನಿಜ ಹೇಳ್ಬೇಕಂದ್ರೆ ಕೆಲವು ಒಂದು ಸಲ ಹಾಸ್ಪಿಟ್ಲಿಗೆ ಕಾಲಿಟ್ವಿ ಅಂದ್ರೆ ಎಷ್ಟು ಹೋಗುತ್ತಂತಲೇ ಹೇಳೋಕ್ಕಾಗಲ್ಲ.
ಈ ಬಿಸಿಲಿಗೆ ನೀರು ಕುಡ್ದು ಕುಡ್ದು ಹೊಟ್ಟೆ ತುಂಬಿಬಿಡ್ತೈತಿ. ಸೊ ಹಂಗಾಗಿ ಅಂಬ್ಲಿ ಮಾಡೀನಿ. ಸೊ ಈಗ ಅಂಬ್ಲಿ ಕುಡಿದು ಮತ್ತೆ ನಿಮ್ಗೆ ಸಿಗ್ತೀನಂತ.
ಸೊ ಹಿಂದೆ ಎಷ್ಟೇ ಐತಿ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟೇ ಐತೆ ಅಂದ್ರೂ ಕೈಯಾಗ ದುಡ್ಡು ಇರೋದು ಭಾಳ ಮುಖ್ಯ ಆಗ್ತೈತಲ್ಲ. ಸೊ ಅದು ಒಂದು ನೋಡಿರಿ, ಇಲ್ಲಿ ನಾನು ಚೆಕ್ ಮಾಡಿಕೊಂಡಾಗ ಈ ರೀತಿ ಪೇಂಟ್ ಲೈನ್ ಪೇಂಟ್ ಲೈನ್ ಅಂತ ಹೇಳ್ತಾರೆ, ಅಥವಾ ಇದು ಒಂಥರ ಮಂಜಾಗಿಯೇ ಕಾಣಿಸ್ತೈತೆ. ಈ ರೀತಿ ನನಗೆ ರಿಸಲ್ಟ್ ಬಂತು. ಈ ರೀತಿ ರಿಸಲ್ಟ್ ಬಂದ್ಮ್ಯಾಗ ನಾವು ಹಾಸ್ಪಿಟ್ಲಿಗೆ ಹೋದ್ವಿ. ಹಿಂಗೆ ನಾನು ಜ್ವರ ಟ್ರೀಟ್ಮೆಂಟ್ ಕೊಟ್ಟಿದ್ರಲ್ಲ, ಸೊ ಅದೇನಾದರೂ ಮಿಸ್ಕ್ಯಾರೇಜ್ ಆಗಿತ್ತು ಏನೋ, ಅದಕ್ಕೆ ಇಷ್ಟು ಲೈಟಾಗಿ ಬಂದೈತೆ ಏನೋ ಅಂತೇಳಿ ಡಾಕ್ಟರಿಗೆ ಕೇಳಿದ್ವಿ. ಇಲ್ಲ, ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಚೆಕ್ ಮಾಡ್ಕೊರಿ ಅಂತ ಲಾಸ್ಟ್ ಟೈಮ್ ಏನು ಹೇಳಿದ್ರು ಅದೇ ಹೇಳಿದರು. ಬಟ್ ನನಗೆ ಮತ್ತೆ ಎರಡು ಸಲ ಚೆಕ್ ಮಾಡಿಕೊಂಡಾಗೂ ನನಗೆ ಯಾವುದೇ ರೀತಿ ವ್ಯತ್ಯಾಸ ಅನ್ನಿಸ್ ಮತ್ತು ಲೈಟಾಗಿ ಬಂತು. ನಾನು ಅಂದ್ಕೊಂಡೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರಬೇಕು, ಅದಕ್ಕೆ ಹಿಂಗಾಗೈತಿ ಅಂಥೇಳಿ. ಯಾಕಂದ್ರೆ ಸಿಕ್ಸ್ ಮಂತ್ಸ್ ಆಯಿತು ನನ್ನ ಫಸ್ಟ್ ಮಿಸ್ಕ್ಯಾರೇಜ್ ಆಗಿ. ಸೊ ಇದು ಸೆಕೆಂಡು ಕೂಡ ಹಿಂಗೆ ಆಗ್ತೈತೆ ಅಂದ್ರೆ ನಂಗೆ ನಂಬೋಕ್ಕಾಗಲ್ಲ. ಅದ್ರಲ್ಲಿ ಬಿಸಿಲು ಬೇರೆ ಜಾಸ್ತಿ ಐತಲ್ಲ. ಸೊ ಇದು ಏನು ನಾನು ಅಷ್ಟು ಹೋಪ್ ಇಟ್ಕೊಂಡಿರಲಿಲ್ಲ ಸೊ ಪ್ರೆಗ್ನೆನ್ಸಿ ಅಂಥೇಳಿ. ಒಂದು ತಿಂಗಳ ಮೇಲೆ ಹದಿನೆಂಟು ದಿನ ಆಗಿತ್ತು. ಸೊ ನಂದು ಪೀರಿಯಡ್ ಆಯಿತು. ಹೋದ ಸಲ ಹೆಂಗಾಗಿತ್ತಂದ್ರೆ ಒನ್ ಡೇ ಬ್ಲೀಡಿಂಗ್ ಆಗಿ ಒಂದು ಟೆನ್ ಡೇಸ್ ಬಿಟ್ಟ ಮೇಲೆ ನನಗೆ ಮಿಸ್ಕ್ಯಾರೇಜ್ ಆಗಿತ್ತು. ಬಟ್ ಈ ಸಲ ಹಂಗಲ್ಲ, ರೆ ಕಂಟಿನ್ಯೂ ಆಗಿ ನನಗೆ ಪೀರಿಯಡ್ ಯಾವ ರೀತಿ ಇರ್ತೈತಲ್ಲ ಅದೇ ಫ್ಲೋನ ಇತ್ತು. ಹಾಗಾಗಿ ನಾವು ಹಾಸ್ಪಿಟ್ಲಿಗೆ ಹೋಗಿ ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ್ವಿ. ರಿಪೋರ್ಟ್ ಎಲ್ಲ ನಾರ್ಮಲ್ ಬಂತು, ಏನು ತೊಂದರೆ ಇಲ್ಲ ಅಂತಲೇ ಬಂತು. Thank god ಅಂತಲೇ ಹೇಳ್ಬೋದು. ಬಟ್ ಡಾಕ್ಟರ್ ಇದು ಫಾಲ್ಸ್ ಪ್ರೆಗ್ನೆನ್ಸಿ ಅಂತಲೇ ನಾವು ಹೇಳೋದು. ಯಾಕಂದ್ರೆ ಹೇಳೋಕ್ಕಾಗಲ್ಲ ಯಾವ ರೀಸನಿಂದ ಇದು ಮಿಸ್ಕ್ಯಾರೇಜ್ ಆಗಿರ್ತೈತಿ ಅಂತೇಳಿ ಅಂತ ಹೇಳಿದರು. ನನ್ನ ಎರಡು ಫ್ಯಾಮಿಲಿ ಮತ್ತು ನನ್ನ ಫ್ರೆಂಡ್ಸ್ ಸರ್ಕಲ್ ಒಳಗೆ ಒಂದು ಸಲ ನೀನು ಚಲೋ ಡಾಕ್ಟ್ರ್ ಹತ್ರ ತೋರಿಸು ಅಂತ ಹೇಳ್ತಿದ್ರು. ಹಂಗಾಗಿ ನಾನು ಫರ್ಟಿಲಿಟಿ ಸ್ಪೆಷಲಿಸ್ಟ್ ಹತ್ರನೇ ತೋರಿಸಿದ್ವಿ. ಭಾಳ ಅಂದ್ರೆ ಭಾಳ ಫೇಮಸ್ ಡಾಕ್ಟರ್, ಅವ್ರ ಹೆಸರು ಏನು ಇಲ್ಲಿ ಹೇಳಲ್ಲ ನಾನು. ಸೊ ಅವ್ರ ಹತ್ರ ತೋರಿಸಿದ್ವಿ, ಎಲ್ಲ ನಾರ್ಮಲ್ ರಿಪೋರ್ಟ್ ಐತಿ, ಏನು ಹೆದರಬೇಡ ಅಂತೇಳಿ ಧೈರ್ಯ ಕೊಟ್ಟರು. ಅದೊಂದು ಖುಷಿ ನನಗೆ. ಯಾಕಂದ್ರೆ ತೊಂದರೆ ಇಲ್ಲ ಅಂದ್ರೆ ಇವತ್ತಲ್ಲ ನಾಳೆ ಮಕ್ಳು ಆಗೇ ಆಗ್ತಾವೆ ಅಂಥೇಳಿ. ಒಂದು ವಾರ ಕಂಪ್ಲೀಟ್ ನಾವು ಹಾಸ್ಪಿಟ್ಲಿಗೆ ಸುತ್ತಾಡೀವಿ. ಸೊ ಇದೇ ಕಾರಣಕ್ಕೆ ನಾನು ವಿಡಿಯೋ ಹಾಕೋಕ್ಕಾಗಿಲ್ಲ. ಬಟ್ ನಾನು ಬ ಜಾಸ್ತಿ ಇಷ್ಟಪಡೋರು, ನನ್ನ ಬಗ್ಗೆ ಕೇರ್ ಇರೋರು ಇನ್ಸ್ಟಾನ್ಯಾಗ, ಯೂಟ್ಯೂಬ್ನ್ಯಾಗ ಮತ್ತು ಪರ್ಸ್ನಲಾಗಿ ಮೆಸೇಜ್ ಮಾಡಿ ಯಾಕೆ ವಿಡಿಯೋ ಹಾಕಲಾಗಿರಿ, ನೀವು ಯಾಕೆ ರೆಗ್ಯುಲರ್ ವ್ಲಾಗ್ ಹಾಕಲಾಗಿರಿ ಅಂತೇಳಿ ಸಿಟ್ಟಿಗೇರ್ಯಾರ. ಸೊ ಹಂಗಾಗಿ ನಾನು ಶೇರ್ ಮಾಡತ್ತೀನಿ, ದಯವಿಟ್ಟು ಸಿಟ್ಟಾಗಬೇಡ್ರಿ. ಗೊತ್ತು ಪ್ರೀತಿಯಿಂದನೇ ಹೇಳತ್ತೀರಿ ಅಂತೇಳಿ. ರೆಗ್ಯುಲರಾಗಿ ಇನ್ಮೇಲೆ ಆದಷ್ಟು ನಾನು ನ ಎಷ್ಟು ಜನ ಇಷ್ಟಪಡೋರು ಅದಿರಲ್ಲ ಅದಿರಲ್ಲ ಅಷ್ಟು ಜನಕ್ಕೋಸ್ಕರ ನಾನು ಡೈಲಿ ವ್ಲಾಗ್ ಮಾಡಿ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಸಿಗೋಣಂತ್ರಿ ಮುಂದಿನ ವ್ಲಾಗ್ನಾಗ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರ್ರಿ. Thank you for the watching. Thank you.